ನಮಸ್ಕಾರ ವೀಕ್ಷಕರೇ, ಈ ಲರ್ನಿಂಗಿನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ.
ಗೆಳೆಯರೆ, ಇತ್ತೀಚೆಗೆ ಭಾರತ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ದಕ್ಷಿಣ ಏಷ್ಯಾದ ಬ್ರೂನಿ ದೇಶಕ್ಕೆ ಪ್ರವಾಸಕ್ಕೆ ಹೋಗಿದ್ರು. ಪ್ರಧಾನಿ ಮೋದಿ ಅವರ ಈ ಬ್ರೂನಿ ಭೇಟಿಯಿಂದಾಗಿ ಒಂದಿಷ್ಟು ಚರ್ಚೆಗಳು ಭಾರತದಲ್ಲಿ ಆಗ್ತಾ ಇತ್ತು. ಯಾಕೆ ಆ ಚರ್ಚೆ ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು. ಬ್ರೂನಿ ದೇಶದಲ್ಲಿ ರಾಜಪ್ರಭುತ್ವ ಮತ್ತು ಮೂಲಭೂತವಾದಿ ನಿಯಮಗಳಿಗೆ ಹೆಸರಾಗಿರ್ತಕ್ಕಂತಹ ಉದಾಹರಣೆಗಳಿದೆ. ಅಂತಹ ಬ್ರೂನಿಯ ಬಗ್ಗೆ ಭಾರತದಲ್ಲಿ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ. ಬ್ರೂನಿ ಬಗ್ಗೆ ಮಾತಾಡುವಾಗೆಲ್ಲ ಮೊದಲು ಚರ್ಚಿಸಲ್ಪಡುವಂಥದ್ದು ಆ ದೇಶದ ಸುಲ್ತಾನನ ವಿಷಯ. ಹಾಗಾದ್ರೆ ಅಂತಹ ವಿಶೇಷತೆ ಏನಿದೆ ಆ ಸುಲ್ತಾನನಲ್ಲಿ ಅನ್ನುವಂಥದ್ದು ನಿಮಗೆ ಕುತೂಹಲ ಇರಬಹುದು. ಹೌದು, ವಿಶ್ವದ ಶ್ರೀಮಂತ ಸುಲ್ತಾನ ಅಂತಲೇ ಖ್ಯಾತಿಯಾಗಿರ್ತಕ್ಕಂತಹ ಹಸ್ನಾನಲ್ ಬೋಲ್ಕಿಯಾ ಅವರು ಐಷಾರಾಮಿ ಜೀವನ ನಡೆಸ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಅಚ್ಚರಿಯನ್ನ ಮೂಡಿಸ್ತಾ ಇರತಕ್ಕಂಥ ವಿಷಯನೇ. ಹಾಗಾದ್ರೆ ಅಂತಹ ಐಷಾರಾಮಿ ಜೀವನವನ್ನ ನಡೆಸ್ತಾ ಇರತಕ್ಕಂತಹ ಸುಲ್ತಾನನ ಬಗ್ಗೆ ನಾವು ಒಂದಿಷ್ಟಂತೂ ತಿಳಿಲೇಬೇಕು. ಹಾಗಾದ್ರೆ ಆ ಬೋಲ್ಕಿಯಾ ಅವರ ಬಗ್ಗೆ ಒಂದಿಷ್ಟು ಪರಿಚಯವನ್ನ ಮಾಡ್ಕೊಳ್ಳೋಣ ಬನ್ನಿ. ಗೆಳೆಯರೆ, ವಾಸ್ತವವಾಗಿ ಅವರ ಅರಮನೆ ಸಾಕಷ್ಟು ಐಷಾರಾಮಿಯಾಗಿದೆ. ಸಾವಿರಾರು ವಾಹನಗಳ ಸಂಗ್ರಹವನ್ನು ಕೂಡ ಅವರು ಹೊಂದಿದ್ದಾರೆ ಅಂತ ನಮಗೆ ತಿಳಿದು ಬಂದಿರತಕ್ಕಂಥ ಮಾಹಿತಿ. ಪ್ರಧಾನಿ ಮೋದಿ ಅವರು ಬ್ರೂನಿಗೆ ಹೋಗಿರುವಂತದ್ದು ಆಗ್ನೇಯ ಏಷ್ಯಾ ರಾಷ್ಟ್ರಕ್ಕೆ ಭಾರತದ ಪ್ರಧಾನಿಯೊಬ್ಬರು ನೀಡಿದಂತಹ ಮೊದಲ ಭೇಟಿ ಇದು. 2 ದಿನಗಳ ಈ ಭೇಟಿ ಭಾರತ ಮತ್ತು ಬ್ರೂನಿಯೊಂದಿಗೆ ಉತ್ತಮ ಸಂಬಂಧವನ್ನ ಬಲಪಡಿಸುತ್ತೆ ಅನ್ನುವಂಥದ್ದರ ಕುರಿತು ಆಗಿರುತ್ತೆ ಅಂತ ನಮ್ಗೆಲ್ರಿಗೂ ಕೂಡ ಗೊತ್ತು. ಸೊ ಈ ಉಭಯ ದೇಶಗಳ ನಡುವೆ 40 ವರ್ಷಗಳ ರಾಜತಾಂತ್ರಿಕ ಸಂಬಂಧವನ್ನ ಸ್ಮರಿಸುತ್ತೆ ಅನ್ನುವಂಥದ್ದು ಒಂದು ರೀತಿ ಅಚ್ಚರಿಯನ್ನ ಮೂಡಿಸ್ತಕ್ಕಂಥ ವಿಷಯ. ಗೆಳೆಯರೆ, ಹಾಗಾದ್ರೆ ಈ ಬ್ರೂನಿ ಸುಲ್ತಾನ್ ಯಾರು, ಅವನ ಜೀವನ ಶೈಲಿ ಮತ್ತು ಐಷಾರಾಮಿ ಜೀವನ ಹೇಗಿದೆ ಅನ್ನುವಂಥದ್ದನ್ನ ಒಂದಿಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ ಬನ್ನಿ. ಈ ಬ್ರೂನಿಯ ಸುಲ್ತಾನನ ಹೆಸರು ಹಸ್ನಾನಲ್ ಬೋಲ್ಕಿಯಾ. ಅವರು ವಿಶ್ವದ ಶ್ರೀಮಂತ ಜನರಲ್ಲಿ ಒಬ್ರು ಅನ್ನುವಂಥದ್ದು ನಾವು ಪರಿಗಣಿಸಬೇಕಾಗಿರ್ತಕ್ಕಂಥ ವಿಷಯ. ಬ್ರೂನಿ ದೇಶ 1984ರಲ್ಲಿ ಬ್ರಿಟನ್ನಿಂದ ಸ್ವತಂತ್ರವನ್ನ ಪಡ್ಕೊಂಡಿತ್ತು. ದೇಶದ ಸುಲ್ತಾನ ಮೂರನೇ ಒಮರ್ ಅಲಿ ಸೈಫುದ್ದೀನ್ ಅವರು 1967ರ ಅಕ್ಟೋಬರ್ 5ರಂದು ಬ್ರೂನಿ ದೇಶದ ರಾಜರಾಗ್ತಾರೆ. ಈಗ ಹಸ್ನಾಲಲ್ ಬೋಲ್ಕಿಯಾ ಅವರು ಸುಮಾರು 59 ವರ್ಷಗಳ ಕಾಲ ಚಕ್ರವರ್ತಿಯಾಗಿ ಆಳ್ವಿಕೆ ಮಾಡ್ತಾ ಇದ್ದಾರೆ ಈ ಬ್ರೂನಿಯಲ್ಲಿ. ಹಸ್ನಲ್ ಬೋಲ್ಕಿಯಾ ಅವರು ತಮ್ಮ ಐಷಾರಾಮಿ ಜೀವನಕ್ಕೆ ಇಡೀ ಪ್ರಪಂಚದಾದ್ಯಂತ ಪ್ರಸಿದ್ಧಿತಿಯನ್ನ ಪಡ್ಕೊಂಡಿದ್ದಾರೆ. ಅವನ ಐಷಾರಾಮಿಗಳಲ್ಲಿ ಅತ್ಯಂತ ವಿಶೇಷ ಅಂತ ಹೇಳಿದ್ರೆ ಅವರ ಅರಮನೆ. ಹಲವು ಎಕರೆಗಳಲ್ಲಿ ಈ ಅರಮನೆ ಹರಡಿಕೊಂಡಿದೆ. ಇದಷ್ಟೇ ಅಲ್ಲ, ಅವರು ಬಳಸ್ತಾ ಇರತಕ್ಕಂತಹ ಖಾಸಗಿ ವಿಮಾನ ಚಿನ್ನದ ತಗಡಿನ ಲೇಪನ ಮಾಡಿದ್ದಾರೆ.
ಇದರೊಂದಿಗೆ ಬ್ರೂನಿ ಸುಲ್ತಾನ ವಿಶ್ವದ ಅತಿ ದೊಡ್ಡ ವಾಹನ ಸಂಗ್ರಹವನ್ನು ಕೂಡ ಹೊಂದಿದ್ದಾರೆ. ಸುಲ್ತಾನನ ಆಸ್ತಿಯ ಬಗ್ಗೆ ವಿಭಿನ್ನವಾದಂತಹ ವರದಿಗಳಿದೆ. ಒಂದು ವರದಿಯ ಪ್ರಕಾರ ಅವರ ಬಳಿ $30 ಬಿಲಿಯನ್ ಮೌಲ್ಯದ ಆಸ್ತಿ ಇದೆ ಅಂತ ಹೇಳಲಾಗುತ್ತೆ. 1980ರ ದಶಕದಲ್ಲಿ ಈ ಸುಲ್ತಾನ ವಿಶ್ವದ ಅತಿ ದೊಡ್ಡ ಅರಮನೆಯನ್ನ ನಿರ್ಮಿಸ್ತಾರೆ. ಆ ಅರಮನೆಯಲ್ಲಿ ಪ್ರಸ್ತುತ ಸುಲ್ತಾನ್ ವಾಸವಾಗಿರ್ತಾರೆ. ಈ ಅರಮನೆ 1770 ಕೊಠಡಿಗಳು ಮತ್ತು ಸಭಾಂಗಣವನ್ನ ಹೊಂದಿದೆ. ವಿಶ್ವದ ಅತಿ ದೊಡ್ಡ ಐಷಾರಾಮಿ ಕಾರ್ ಗ್ಯಾರೇಜ್ ಕೂಡ ಆ ಅರಮನೆಯಲ್ಲೇ ಇದೆ. ಈ ಅರಮನೆ ಎಷ್ಟು ಐಷಾರಾಮಿ ಆಗಿದೆ ಅಂತ ಹೇಳಿದ್ರೆ, ಅಲ್ಲಿನ ಸುಲ್ತಾನರು ಪ್ರಪಂಚದಲ್ಲಿಯೇ ಅತ್ಯಂತ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಬಹುದು. ಈ ಅರಮನೆಯು 2 ಮಿಲಿಯನ್ ಚದರ ಅಡಿಗಳಲ್ಲಿ ಹರಡಿದೆ. ಇದರ ಗೊಮ್ಮಟ 22 ಕ್ಯಾರೆಟ್ ಚಿನ್ನದಿಂದ ಅಲಂಕರಿಸಲಾಗಿದೆ. ಈ ಅರಮನೆಯ ಮೌಲ್ಯ ಸುಮಾರು 2550 ಕೋಟಿ ಅಂತ ಅಂದಾಜಿಸಲಾಗುತ್ತೆ. ಆತನಿಗೆ ಚಿನ್ನದ ಮೇಲಿನ ವ್ಯಾಮೋಹ ಎಷ್ಟಿದೆ ಅಂತ ಹೇಳಿದ್ರೆ, ಅವರ ಮನೆಯಲ್ಲಿ ಬಳಸುವಂತಹ ಬೇಷನ್ ಕೂಡ ಚಿನ್ನದ್ದೇ ಆಗಿದೆ. ಕಾರು, ವಿಮಾನದ ಮೇಲೂ ಕೂಡ ಚಿನ್ನವನ್ನ ಲೇಪನ ಮಾಡಲಾಗಿದೆ. ಸುಲ್ತಾನನ ಖಾಸಗಿ ವಿಮಾನವಂತೂ ಸಾಮಾನ್ಯ ವಿಮಾನ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಅದೊಂದು ಹಾರುವ ಅರಮನೆ ಅಂತಲೇ ನಾವು ಕರಿಬಹುದು. ನಾವದನ್ನ ಒಳಗಿನಿಂದ ನೋಡಿದ್ರೆ ಅದು ಸಂಪೂರ್ಣ ಹಳದಿ ಬಣ್ಣದಲ್ಲೇ ಕಾಣುತ್ತೆ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಸಾಕಷ್ಟು ಚಿನ್ನವನ್ನ ಬಳಸಿ ತಯಾರು ಮಾಡಲಾಗಿದೆ. ಸೌತ್ ಚೀನಾ ಮಾರ್ನಿಂಗ್ ಪೋಸ್ಟ್ ವರದಿಯ ಪ್ರಕಾರ ಈ ಬೋಲ್ಕಿಯಾ ಅವರ ಅರಮನೆಯು 1700ಕ್ಕೂ ಹೆಚ್ಚು ಕೊಠಡಿಗಳು ಇದೆ ಅಂತ ನಾವು ಹೇಳ್ಬೋದು. 257 ವಾಶ್ರೂಮ್ಗಳನ್ನ ಆ ಅರಮನೆ ಹೊಂದಿದೆ. ವಾಹನಗಳಿಗಾಗಿಯೇ 110 ಗ್ಯಾರೇಜ್ಗಳನ್ನ ಅವರು ನಿರ್ಮಿಸಿದ್ದಾರೆ. ಅರಮನೆಯ ಕೆಲವು ಗೋಡೆಗಳ ಮೇಲೆ ಚಿನ್ನದ ಲೇಪನವನ್ನು ಕೂಡ ಮಾಡಿದ್ದಾರೆ. ಸುಲ್ತಾನ್ ಒಂದು ಸಲ ಕೂದಲನ್ನ ಕತ್ತರಿಸೋದಿಕ್ಕೆ $20,000, ಅಂದ್ರೆ ನಮ್ಮ ಭಾರತೀಯ ರೂಪಾಯಿ ಲೆಕ್ಕದಲ್ಲಿ 16 ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರ ಹೇರ್ ಕಟಿಂಗ್ ತಜ್ಞರು ಲಂಡನ್ನಿಂದ ಬರಬೇಕು. ಹಾಗಾಗಿ ಒಮ್ಮೆ ಅವರು ಕಟಿಂಗ್ ಮಾಡಿಸಿದ್ರೆ 16 ಲಕ್ಷ ರೂಪಾಯಿ ಖರ್ಚಾಗತ್ತೆ. ಬ್ರೂನಿ ದೇಶದಲ್ಲಿ 80%ರಷ್ಟು ಮುಸ್ಲಿಮರೇ ಇದ್ದಾರೆ. ಮುಸ್ಲಿಂ ಜನಸಂಖ್ಯೆಯ ಈ ಪ್ರಮಾಣ ಇಂಡೋನೇಷ್ಯಾಗಿಂತ ಕಡಿಮೆ ಇದೆ. ಸ್ವತಂತ್ರ ನಂತರ ಬ್ರೂನಿಯಲ್ಲಿ ಯಾವುದೇ ವಿರೋಧಕ್ಕೆ ಅವಕಾಶ ಇಲ್ಲದೆ ಇರೋ ರೀತಿಯಲ್ಲಿ ಅವರು ನೋಡಿಕೊಂಡಿದ್ದಾರೆ. ಅಂತಹ ಪ್ರಭಾವಶಾಲಿ ನಾಗರಿಕ ಸಮಾಜವೂ ಕೂಡ ಅಲ್ಲಿ ಇಲ್ಲ. ಹಾಗಾಗಿ 1962ರಲ್ಲಿ ಘೋಷಿಸಲಾದಂತಹ ತುರ್ತು ಪರಿಸ್ಥಿತಿ ಇದುವರೆಗೂ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ಅಂತ ಹೇಳಿದ್ರೆ ನಾವು ನಂಬಲೇಬೇಕಾಗಿರ್ತಕ್ಕಂಥ ವಿಷಯ. ನೋಡಿರಲ್ಲ ಗೆಳೆಯರೇ, ಪ್ರಧಾನಿ ನರೇಂದ್ರ ಮೋದಿ ಭೇಟಿ ನೀಡಿದಂತಹ ಬ್ರೂನಿ ದೇಶದ ಸುಲ್ತಾನನ ಐಷಾರಾಮಿ ಜೀವನ. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.